ತುಮಕೂರಿನಲ್ಲಿ ನಾಯಿಗಳ ದಾಳಿಗೆ ತುತ್ತಾದ ಮೂರು ವರ್ಷದ ಬಾಲಕ ಹೆಚ್ಚಿನ ಚಿಕಿತ್ಸೆಗಾಗಿ ಸಿದ್ಧಗಂಗಾ ಆಸ್ಪತ್ರೆಗೆ ದಾಖಲು. ಇನ್ನೆಷ್ಟು ಜೀವಗಳು ಬಲಿಯಾಗಬೇಕು ಕಾಣೆವು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ದಾನಾ ಪ್ಯಾಲೇಸ್ ಹಿಂಭಾಗ ರಾಜೀವ್ ಗಾಂಧಿ ನಗರದಲ್ಲಿ ಈ ಘಟನೆ ನಡೆದಿದ್ದು, ಅಜ್ಜಿ ಮನೆಗೆ ತಂದೆಯೊಂದಿಗೆ ಹೋಗುವಾಗ ನಾಯಿಯೊಂದು ಮಗುವನ್ನ ಎಳೆದು ಮಗುವಿನ ಬಾಯಿಗೆ ಕಚ್ಚಿದ್ದು ಕೆಳದವಡೆಯ ಒಳಗಿನ ಮಾಂಸಖಂಡ ಕಿತ್ತು ಬಂದಿದೆ. ಯಥೇಚ್ಛವಾಗಿ ರಕ್ತವೂ ಹರಿದಿದೆ. ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋದರೆ ಯಾರೂ ಹಿರಿಯ ವೈದ್ಯರು ಉಪಸ್ಥಿತ ಇಲ್ಲದ ಕಾರಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಮುಂದುವರೆದಿದೆ. ಮಗುವಿನ ತಂದೆ ಆಟೋ ಡ್ರೈವರ್ ಆಗಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ದೊರೆಯದ ಕಾರಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ತಂದೆಯಾದ ಗೌಸ್ ಪಾಷಾ ಖಾಸಗಿ ಆಸ್ಪತ್ರೆಯ ಚಿಕಿತ್ಸಾ ವೆಚ್ಚವನ್ನು ಹೇಗೆ ಭರಿಸಲಿ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಘಟನೆಗಳು ಮೊದಲೇನಲ್ಲ. ಪ್ರತಿದಿನ ಮನುಷ್ಯರಿಗೆ ನಾಯಿ ಕಚ್ಚಿದ ಘಟನೆಗಳು ವರದಿಯಾಗುತ್ತಿದ್ದರೂ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದೆ. ಸ್ಥಳೀಯ ಶಾಸಕರು ಕೂಡಲೇ ಇತ್ತ ಗಮನ ಹರಿಸಿ ನಾಯಿ ದಾಳಿಯನ್ನು ವ್ಯವಸ್ಥಿತವಾಗಿ ತಡೆಗಟ್ಟಲು ಸ್ಥಳೀಯರ ಆಗ್ರಹವಾಗಿದೆ. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅದೇ ಬೆಳಿಗ್ಗೆ ಹೌಸ್ ಪಾಷ.
ಏನ್ ನಿಮ್ಮ ಹೆಸರು? ಯಾವೂರು?
ಬಡೇಶ್ವರ ಬೆಳೆ.
ಹೇಳಿ ಹೇಳಿ, ಏನಾಯ್ತು?
ಸರ್, ಅದೇ ಇವಾಗ ತಗೊಂಡ್ ಬಿಡಕ್ ಬಂದಿದ್ದೆ. ಇವಾಗ ನಮ್ಮ ಮನೆಯವರ ಮನೆ ಅಜ್ಜಿ ಮನೆಗೆ ಬಿಡಕ್ ಬಂದಿದ್ದೆ. ಅವನು ಆಟೋ ನಿಲ್ಸಿ ಅಲ್ಲಿ ರೋಡ್ ಕಚ್ಚಾ ಇದೆ, ನಿಲ್ಸಿ ನಡ್ಕೊಂಡ್ ಕರ್ಕೊಂಡ್ ಹೋಗೋಣ ಅಂತ ಇಳಿದೆ. ಅವನ್ ಕೈನಲ್ಲಿ ಒಂದ್ ಚಾಕ್ಲೇಟ್ ಇತ್ತು. ಸುಮ್ನೆ ಒಂದ್ ಚೂರು ದೂರ ಆಗಿ ನನ್ ಕಣ್ ಮುಂದೆನೆ ಬಂದು ನಾಯಿ ಒಂದೇ ಒಂದ್ ಸೆಕೆಂಡ್, ಎರಡ್ ಮೂರ್ ಸೆಕೆಂಡ್ ಅಲ್ಲಿ ಹಿಡಿದು ಹೋಗ್ಬಿಟ್ಟ ಸರ್. ಒಂದೇ ಒಂದ್ ಜಾಗ ಹಿಡಿದಿರೋದು ಇಲ್ಲಿ ಫುಲ್ ಇದೆಲ್ಲ ಕಿತ್ಕೊಂಡ್ ಬಂದ್ಬಿಟ್ಟೈತೆ. ಇದೇನು ಇಲ್ಲ ಹೇಳಿ, ಏನು ಇಲ್ಲ, ಹಂಗಾಗ್ಬಿಟ್ಟೈತೆ.
ಎಷ್ಟು ವರ್ಷದ ಮಗು? ಎಷ್ಟು ವರ್ಷ ಮಗನ್ಗೆ?
ಮೂರು ವರ್ಷ ಸರ್.
ಹ್ಮ್.
ಘಟನೆ ಎಲ್ಲಾಗಿರೋದು?
ಹಾ, ದಾನಾ ಪ್ಯಾಲೇಸ್ ಹಿಂಭಾಗ ರೋಡ್, ಇದು ಕೆ ಬಿ ಆಫೀಸ್ ಇದೆಯಲ್ಲ, ಕೆ ಬಿ ಆಫೀಸ್ ರೋಡ್ ಅಲ್ಲಿ.
ಏನಾಯ್ತು ಆಮೇಲೆ?
ಹಾ, ಆಮೇಲೆ ಅದೇ ಇಮಿಡಿಯೇಟ್ಲಿ ಟಿ ಎಚ್ ಎಸ್ ಕರ್ಕೊಂಡ್ ಬಂದೆ.
ಆಮೇಲೆ ಏನಾಯ್ತು?
ಟಿ ಎಚ್ ಎಸ್ ಇಂದ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಆಗಲ್ಲ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಕರ್ಕೊಂಡ್ ಬಂದೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲೂ ಆಗಲ್ಲ ಅಂತ, ಸರ್ಜನೇ ಇಲ್ಲ ಅಂತ ಅಲ್ಲಿ.
ಹ್ಮ್.
ಆ ತರ ಆದ್ರೆ ಹಿಂಗೆ ನಾವು ಬೆಂಗಳೂರ್ ಕರ್ಕೊಂಡ್ ಹೋಗಿ ಅಂದ್ರು. ಬೆಂಗಳೂರ್ ಕರ್ಕೊಂಡ್ ಹೋಗತ್ತಾಗ ಒಂದು ಜೀವ ಏನು ಏನೋ ಇದು ಎಲ್ಲ ಕಿತ್ಕೊಂಡೇ ಬಂದ್ಬಿಟ್ಟೈತೆ. ಬೆಂಗಳೂರ್ ಕರ್ಕೊಂಡ್ ಹೋಗತ್ತಾಗ ಏನ್.
ಬಿಟ್ಟಿರ್ತೀವಿ ನಾವು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಿಂಗ ಆಗೋಗ್ಬಿಟ್ರೆ ಇದಕ್ಕೆ ಯಾರ್ ಜವಾಬ್ದಾರಿ ಹೇಳ್ರಿ? ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತೀವಿ, ಎಲ್ಲಾರು ದೊಡ್ಡವರೇ ಇರಲ್ಲ.
ಎಲ್ಲಾರು ಕೂ- ಕೂಲಿ ಮಾಡೋರು ಇರ್ತಾರೆ. ನಮ್ಮಂಗ್ ಕೂಲಿ ಮಾಡೋರು ನಾವು ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ಬೇಕು. ಪಾಪುಗೇನೋ ಅಜ್ಜಿ ಮನೆಗ್ ಬಂದಿದೆ ಖುಷಿಯಿಂದ ಅಂತ ಕರ್ಕೊಂಡ್ ಬಂದ್ಬಿಟ್ಟಿ ತನ್ ಕಣ್ಮುಂದೆನೆ ಹಿಂಗ್ ಆಗೋದ್ರೆ ಹೆಂಗ್ ಹೇಳಿ? ನಾವೇನೋ ಕಷ್ಟ ಪಟ್ಕೊಂಡು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಸರ್ಜನ್ ಇಲ್ಲ ಅಂತ ಹೇಳ್ತಾರೆ. ಅಂತ ಸರ್ಜನ್ ಇಲ್ಲ ಅಂದ್ರೆ, ಸೌಲಭ್ಯ ಇಲ್ಲ ಅಂದ್ರೆ ನಮ್ಮಂತ ಬಡವರು ಎಲ್ಲ ಹೋಗ್ಬೇಕು ಹೇಳಿ ನೀವೇನೆ? ಮಕ್ಳಿಗೆ ಈ ತರ ತೊಂದ್ರೆ ಆಗೋದ್ರಿಂದ ನಮ್ಮಂತವ್ರು ಹೆಂಗ್ ಬದುಕ್ಬೇಕು? ಮಕ್ಕಳನ್ನ ಆಚೆ ಬಿಟ್ಟಿರ್ತೀವಿ, ಸ್ಕೂಲ್ ಬಿಟ್ಟಿರ್ತೀವಿ, ಸಂಜೆ ಟ್ಯೂಷನ್ ಇಂದ ಬರ್ತಾ ಇರ್ತವೆ, ಏಳ್ ಗಂಟೆ ಆಗಿರುತ್ತೆ. ಈ ತರ ಹಿಂದೆ ಮುಂದೆ. ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ರಘು ಬಾರ್ ಅಂತ ಇದೆ, ಅದ್ರ ಮುಂದೆ ಒಂದು ಫೀಲ್ಡ್ ಇದೆ. ಆ ಫೀಲ್ಡ್ ಹತ್ರ ತುಂಬಾ ತ- ತಗೊಂಡ್ ಬಂದು ನಾನ್ ವೆಜ್ ವೇಸ್ಟ್ ಆಗಿರೋದನ್ನೆಲ್ಲ ಹಾಕಿರ್ತಾರೆ. ಅಲ್ಲಿ ಏನಾಗಿದಾವೆ, ಈ ಬೀದಿ ನಾಯಿ ಎಲ್ಲ ವಾಸಿ ಆಗ್ತಿದಾವೆ. ಅಲ್ಲಿ ವಾಸವಾಗಿದೆ ಏನಾಗಿದೆ, ಅವಕ್ಕೆಲ್ಲ ಅದೇ ಆಹಾರ ತಿನ್ಬೇಕು ಅನ್ನಂತಹ ಈ- ಇದಾಗಿದೆ. ಮಕ್ಕಳನ್ನ ಈ ತರ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿದ್ರೆ ಏನ್ ಮಾಡ್ತಾ ಇದೆ, ಬಂದು ಅದನ್ನ ಬೈಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ನೀವು ಇದು ನಗರಸಭೆ ಪಾಲಿಕೆಯಲ್ಲಿ ನೀವು ಇದನ್ನ ಹೇಳಲೇಬೇಕು. ಇದ್ರ ಬಗ್ಗೆ ಏನಾದ್ರೂ ನೀವು ತೀರ್ಮಾನ ತಗೊಳ್ಳೇಬೇಕು. ಇಲ್ಲ ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ಈ ತರ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲಾರು ದುಡ್ಡಿರೋ ದುಡ್ಡಿರೋದಿಲ್ಲ ಸರ್. ಇವಾಗ ಒಂದೂವರೆ ಲಕ್ಷ ನಾವು ಕಟ್ಟಬೇಕು ಇವಾಗ ಸದ್ಯಕ್ಕೆ. ಇವಾಗ ಕಟ್ಟಿಲ್ಲ ಅಂದ್ರೆ ಆಗೋದಿಲ್ಲ. ನಾವ್ ಎಲ್ಲಿಂದ ತರೋಣ? ಅವ್ರ ಅಪ್ಪ ನೋಡಿದ್ರೆ ಆಟೋ ಡ್ರೈವರ್, ಎಲ್ಲಿಂದ ತರ್ಬೇಕಾಗಿರುತ್ತೆ? ಅದಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊಂತಾ ಇದೀನಿ, ಇದನ್ನ ಆದಷ್ಟು ಸ್ಪ್ರೆಡ್ ಮಾಡಿ. ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ಸರ್ಕಾರದಿಂದ ಏನಾದ್ರೂ ಒಂದು ತೀರ್ಮಾನ ತಗೊಬೇಕು. ಇದೇ ತರ ಒಂದೇ ಮಗು ಅಂತ ಮಗು ಮಗುನೇ ಸರ್, ಯಾರ್ದೇ ಮಗು ಇರ್ಲಿ, ಎಲ್ಲನ ಇರ್ಲಿ, ಯಾವ ಏರಿಯಾದಲ್ಲೂ ಇರ್ಲಿ, ಇದು ಒಂದು ವ್ಯವಸ್ಥೆನ ನೀವು ಮಾಡ್ಲೇಬೇಕು. ಆಮೇಲೆ ಇದಕ್ಕೆ ನೀವು ಏನ ಏನೋ ಪರಿಹಾರ ತೋರಿಸ್ತಿರೋ ಮಾಡ್ಬೇಕು. ಆದಷ್ಟು ಯಾರು ಆ ಏರಿಯಾದಲ್ಲಿ ಕೌನ್ಸಿಲರೋ ಮೇಯರೋ ಯಾರಿದಾರೋ ಬಂದು ಮಗುನ ಭೇಟಿ ಮಾಡಿ ಆದಷ್ಟು ಸಹಾಯ ಮಾಡ್ಲಿ. ಯಾಕಂದ್ರೆ ಎಲ್ಲಾರು ಶ್ರೀಮಂತರೇ ಇರಲ್ಲ ಸರ್. ಒಂದೂವರೆ ಲಕ್ಷ is not a small amount, ಅದೊಂದ್ ದೊಡ್ಡ ಅಮೌಂಟ್. ಸೊ ಬಂದು ಮಗುನ ನೋಡ್ಕೊಂಡು ಒಂದ್ ಏನಾದ್ರೂ ವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ ಅಷ್ಟೇ.
ಎಲ್ಲಿ ನಡೆದ?